ನಮಸ್ತೆ ಫ್ರೆಂಡ್ಸ್, ಇವತ್ತು ನವರಾತ್ರಿಯ ಎರಡನೇ ದಿನ. ಎರಡನೇ ದಿನ ನಾನು ಉಂಟಲ್ಲ ನಿಮಗೆಲ್ಲರಿಗೂ ಒಳ್ಳೆಯದಾಗಬೇಕು, ಯಾರು ಕೂಡ ಕೆಟ್ಟದಾಗಬಾರ್ದು ಅಂತ ಹೇಳ್ಕೊಂಡು ಎಣಿಸ್ಕೊಂಡು ಇವತ್ತಿನ ವಿಡಿಯೋ ತರ್ತಾ ಇದ್ದೇನೆ. ಅದು ಯಾವುದರ ಬಗ್ಗೆ ಮಾಹಿತಿ ನೀಡ್ತಿದ್ದೇನೆ ಅಂತ ಹೇಳಿದರೆ, ಉಪ್ಪಿನ ದೀಪದ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೇನೆ. ಉಪ್ಪಿನ ದೀಪ ನಿಮಗೆ ನೀವು ತುಂಬ ಜನರನ್ನು ನೋಡಿರ್ಬೋದು. ಏನಂತ ಹೇಳಿದರೆ, ಉಪ್ಪಿನ ದೀಪ ಹಚ್ಚಿದ ನಂತರ ನಮಗೆ ಶ್ರೀಮಂತರಾದ್ವಿ ನಾವು, ಅದನ್ನು ಉಪ್ಪಿನ ದೀಪ ಹಚ್ಚಲಿಕ್ಕೆ ಪ್ರತಿ ಶುಕ್ರವಾರ ಶುಕ್ರವಾರ ಹಚ್ಚಿದ ನಂತರ ನಮ್ಮದು ಜೀವನ ಚೇಂಜ್ ಆಗಿದೆ, ನೀವು ಕೂಡ ಹಚ್ಚಿ, ನೀವು ಕೂಡ ಹಚ್ಚಿ ಅಂತ ಹೇಳ್ಕೊಂಡು ತುಂಬ ಜನ ವಿಡಿಯೋ ಮಾಡಿದ್ದು ನೀವು ನೋಡಿರ್ತೀರ. ಆದರೆ ನನ್ನ ಜೀವನದಲ್ಲಾಗಿದ್ದು ನಾನು ನಿಮಗೆ ಹೇಳ್ತೇನೆ, ನೀವು ಉಪ್ಪಿನ ದೀಪ ಹಚ್ಚಿದರೆ ಏನು ತೊಂದರೆ ಅನುಭವಿಸ್ಬೇಕಾಗ್ತದೆ ಅಂತ ಕೂಡ ಹೇಳ್ತೇನೆ. ಅದರ ಜೊತೆಗೆ ಉಪ್ಪಿನ ದೀಪದ ಬದಲು ನೀವು ಏನು ಮಾಡಿದರೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ನಾನು ಈ ವಿಡಿಯೋ ಉಂಟಲ್ಲ ಮುಂಚೆ ಒಂದು ಸಲ ಮಾಡಿದ್ದೆ ಆಯಿತಾ, ಉಪ್ಪಿನ ದೀಪ ಹಚ್ಚಬೇಡಿ ಅಂತ ಹೇಳ್ಕೊಂಡು. ಯಾಕೆ ಅಂತ ಹೇಳಿದರೆ ಎಲ್ಲರಿಗೂ ಕೂಡ ಉಪ್ಪಿನ ದೀಪ ಹಚ್ಚಿದರೆ ಒಳ್ಳೆಯದಾಗೋದಿಲ್ಲ. ನೀವು ಇರುವ ಜಾಗದಿಂದ ಕೂಡ ಉಂಟಲ್ಲ, ಅಂದರೆ ನೀವು ಒಂದು ಸ್ವಲ್ಪ ಸ್ಟೇಜಲ್ಲಿ ಇರ್ತೀರ ಅಂತ ಹೇಳ್ಕೊಂಡು ಹೇಳುವ, ಅಂದರೆ ನಿಮ್ಮ ಹತ್ರ ಸ್ವಲ್ಪ ಹಣಕಾಸು ಇರ್ತದೆ, ಅಂತ ಹಣಕಾಸಿನ ಸಮಸ್ಯೆ ಇರುವುದಿಲ್ಲ, ಸಾಲ ಇರುವುದಿಲ್ಲ, ಅಥವಾ ನಿಮಗೆ ಮನೆಯಲ್ಲಿ ನೆಮ್ಮದಿ ಇರ್ತದೆ, ಪ್ರತಿಯೊಂದು ಕೂಡ ಇರ್ತದೆ. ಆದರೂ ಕೂಡ ನೀವು ಇದು ಉಪ್ಪಿನ ದೀಪ ಹಚ್ಚಿದರೆ ಉಂಟಲ್ಲ ಇನ್ನೂ ಕೂಡ ನಮಗೆ ಒಳ್ಳೆಯದಾಗ್ತದೆ, ಇನ್ನೂ ಕೂಡ ಹಣ ಬರ್ತದೆ. ಉಪ್ಪಿನ ದೀಪ ಸಾಕ್ಷಾತ್ ಮಹಾಲಕ್ಷ್ಮಿಯ ದೀಪ, ಐಶ್ವರ್ಯ ದೀಪ ಅಂತ ಹೇಳ್ಕೊಂಡು ಉಂಟಲ್ಲ, ನೀವು ದೀಪ ಹಚ್ಚಿದರೆ ಏನಾಗುತ್ತೆ ಅಂತ ಹೇಳಿದರೆ ನೀವು ಇರುವ ಜಾಗದಿಂದ ಕೆಳಗೆ ಬರ್ತೀರಾ. ಅದಕ್ಕೆ ನಾನು ಇದು ಉದಾಹರಣೆ, ನಾನು ಒಂದು ಮುಂಚೆ ನಾನು ಹೇಳಿದೆ ನೋಡಿ, ವಿಡಿಯೋ ಮಾಡಿದ್ದೇನೆ ಅಂತ ಹೇಳ್ಕೊಂಡು, ಆ ವಿಡಿಯೋ ಒಂದು ಸಲ ಬೇಕಾದರೆ ನೋಡ್ಕೊಂಡು ಬನ್ನಿ. ನಾನುಂಟಲ್ಲ ಯಾರು ಅದು ಹೀಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳಿದ ನಂತರ ನಾನೇನು ಮಾಡಿದೆ ಅಂತ ಹೇಳಿದರೆ ಉಪ್ಪಿನ ದೀಪ ಹಚ್ಚಿದೆ. ಅದರ ನಂತರ ಏನಾಗಿತ್ತು ಅಂತ ಹೇಳಿದರೆ ನಮ್ಮ ಮನೆಯಲ್ಲಿ ಉಂಟಲ್ಲ ಎಲ್ಲದು ಲಾಸ್ ಆಗಿ ಹೋಯಿತು, ಪ್ರತಿಯೊಂದು ಕೂಡ ವಿಷಯದಲ್ಲಿ ಲಾಸ್ ಆಗಿ ಹೋಯಿತು. ಉಪ್ಪಿನ ದೀಪ ಹಚ್ಚಿದ ನಂತರ ನನಗೆ ಒಂದು ವಾರದಲ್ಲೇ ನನಗೆ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಗಿದೆ, ಅಂದರೆ ಈ ದೀಪ ಹಚ್ಚಿದ ನಂತರ ನಮ್ಮ ಮನೇಲಿ ತೊಂದರೆ ಇದೆ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ. ಇವಾಗ ತುಂಬ ಜನ ಹೇಳ್ಬೋದು ಏನಂತ ಹೇಳಿದರೆ, ಅದು ಕರೆಕ್ಟಾಗಿ ಹಚ್ಚಬೇಕು, ಶಾಸ್ತ್ರದ ಪ್ರಕಾರ ಹಚ್ಚಬೇಕು, ಪದ್ಧತಿಯ ಪ್ರಕಾರ ಹಚ್ಚಬೇಕು, ಕರೆಕ್ಟಾಗಿ ಹಚ್ಚಿದರೆ ಏನೂ ಆಗೋದಿಲ್ಲ ಅಂತ. ನಾನು ಕೂಡ ಕರೆಕ್ಟಾಗಿ ಹಚ್ಚಿದ್ದೇನೆ. ಯಾವ ರೀತಿ ದೇವರ ಮೇಲೆ ಜಾಸ್ತಿ ಭಕ್ತಿ ಉಂಟು ನನಗೆ ಆಯಿತಾ, ಆ ಕಾರಣದಿಂದ ಉಂಟಲ್ಲ ಪ್ರತಿಯೊಂದು ವಿಷಯದಲ್ಲೂ ಎಲ್ಲೂ ಕೂಡ ತೊಂದರೆ ಅಂದರೆ ತಪ್ಪು ಆಗದೇ ಇರುವ ರೀತಿಯಲ್ಲಿ ಉಂಟಲ್ಲ ಕರೆಕ್ಟಾಗಿ ಕ್ರಮಬದ್ಧವಾಗಿ ನಾನು ಉಪ್ಪಿನ ದೀಪವನ್ನು ಹಚ್ಚಿದೆ. ಆದರೂ ಕೂಡ ನಾನು ತುಂಬ ತೊಂದರೆ ಅನುಭವಿಸಿದ್ದೇನೆ. ಎಷ್ಟು ಹಣ ಪ್ರಾಬ್ಲಮ್ ಆಯಿತು ಅಂತ ಹೇಳಿದರೆ ಲಾಸ್ಟಿಗೆ ಉಂಟಲ್ಲ ನಂದು ಮಾಂಗಲ್ಯ ಚೈನ್ ಕೂಡ ಹೋಗುವ ಪರಿಸ್ಥಿತಿ ಬಂತು. ನಾನು ಹಳೆಯ ಇದು 3 ವರ್ಷದ ಹಿಂದೆಯೋ 4 ವರ್ಷದ ಹಿಂದೆಯೋ ಒಂದು ವಿಡಿಯೋ ಮಾಡಿದ್ದೆ. ಇವಾಗ ನಾನು ಹೇಳ್ತಿರೋದಲ್ಲ, ಇವಾಗ ನಾನು ಪುನಃ ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ತುಂಬ ಜನ ನವರಾತ್ರಿಯ ಸಮಯದಲ್ಲಿ ಪುನಃ ನಾವು ಉಪ್ಪಿನ ದೀಪವನ್ನು ಹಚ್ಚುವುದು ಮಾಡುವ ಅಂತ ಹೇಳ್ಕೊಂಡು ತುಂಬ ಜನರ ಮನಸ್ಸಿಗೆ ಆಲೋಚನೆ ಬರ್ತದೆ. ಇಲ್ಲ ಅಂತ ಹೇಳಿದರೆ ನಮಗೆ ಶುಕ್ರವಾರ ಶುಕ್ರವಾರ ಮನೆಯಲ್ಲಿ ಕಷ್ಟ ಉಂಟಲ್ಲ, ಉಪ್ಪಿನ ದೀಪ ಹಚ್ಚುವ ಅಂತ ಹೇಳ್ಕೊಂಡು ತುಂಬ ಜನರಿಗೆ ಆಲೋಚನೆ ಬರ್ತದೆ. ಆ ಥರ ಆಲೋಚನೆ ಬರುವವರುಂಟಲ್ಲ, ಆ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು.
ಎಲ್ಲದು ಕಳ್ಕೊಂಡುಂಟಲ್ಲ, ಏನೂ ಇಲ್ಲದೆ ಇರುವ ರೀತಿಯಲ್ಲಿ ನಮಗೆ ಪರಿಸ್ಥಿತಿ ಬಂದಿತ್ತು ಆ ಒಂದು ದೀಪದಿಂದ, ಆಯಿತಾ. ಆ ಕಾರಣದಿಂದ ನಾನು ಹೇಳೋದು, ದಯವಿಟ್ಟು ನಿಮಗೆ ಏನಾದರೂ ಮನಸ್ಸಲ್ಲಿದ್ದರೆ ನಾನು ಉಪ್ಪಿನ ದೀಪ ಹಚ್ತೇನೆ, ಉಪ್ಪಿನ ದೀಪ ಹಚ್ಚಿದ ನಂತರ ಒಳ್ಳೆಯದಾಗ್ತದೆ ನಮಗೆ ಅಂತ ಅನ್ಸ್ಕೊಂಡಿದ್ರೆ ಉಂಟಲ್ಲ, ದಯವಿಟ್ಟು ಅದನ್ನು ಮನಸ್ಸಿಂದ ತೆಗೆದು ಹಾಕಿ. ಉಪ್ಪಿನ ದೀಪ ಎಲ್ಲರಿಗೂ ಕೂಡ ಒಳ್ಳೆಯದಲ್ಲ. ನಾನು ಏನು ಗೊತ್ತಾ, ಇದೇ ಥರ ದೀಪ ಹಚ್ತಾ ಇದ್ದೆ ಅಲ್ವಾ, ಆಮೇಲೆ ನನಗೆ ಏನಾಯ್ತು ಅಂತ ಹೇಳಿದರೆ, ನಾನು ಹೀಗೆ ಒಂದು ಸಲ ವೀಡಿಯೋ ನೋಡ್ತಾ ಇರುವಾಗ ನಮಗೆ ಕವಿತಾ ಮೇಡಮ್ ಅವ್ರದ್ದು ವೀಡಿಯೋ ಸಿಕ್ತು. ಕವಿತಾ ಮೇಡಮ್ ಅವ್ರದ್ದು ವಿಡಿಯೋ ನೋಡುವಾಗ ಏನಾಯ್ತು ಅಂತ ಹೇಳಿದರೆ, ಅದರಲ್ಲಿ ಅವರು ಸರಿಯಾಗಿ ಹೇಳಿದ್ದಾರೆ. ಏನಂತ ಹೇಳಿದರೆ, ಉಪ್ಪಿನ ದೀಪ ಎಲ್ಲರೂ ಕೂಡ ಹಚ್ಚುವ ಹಾಗಿಲ್ಲ, ಕೆಲವರದ್ದು ಜಾತಕದಲ್ಲಿ ಕೆಲವೊಂದು ತೊಂದರೆ ಇದ್ದರೆ ಉಂಟಲ್ಲ, ಅಥವಾ ಏನಾದರೂ ಪ್ರಾಬ್ಲಮ್ ಇದ್ದರೆ ಉಪ್ಪಿನ ದೀಪ ಹಚ್ಚಿದರೆ ಅದರಿಂದ ಅವರಿಗೆ ಸರಿಯಾಗ್ತದೆ. ಜಾತಕದಿಂದ ಏನಾದರೂ ತೊಂದರೆ ಬಂದು ಅವರಿಗೆ ಬಡತನ ಬಂದಿದ್ದರೆ ಅವರು ಅದೇ ಈ ಉಪ್ಪಿನ ದೀಪ ಹಚ್ಚೋದ್ರಿಂದ ಅವರಿಗೆ ಶ್ರೀಮಂತಿಕೆ ಬರ್ತದೆ. ಆದರೆ ಎಲ್ಲರಿಗೂ ಕೂಡ ಒಳ್ಳೆಯದಾಗುವುದಿಲ್ಲ ಅಂತ ಹೇಳ್ಕೊಂಡು ಅವರು ಅದರಲ್ಲಿ ಬಾಯಿ ಬಿಟ್ಟು ಹೇಳಿದ್ದಾರೆ. ಅದರ ನಂತರ ನನಗೆ ಗೊತ್ತಾಯಿತು, ಹಾಂ, ನಾನು ಇನ್ನೂ ಕೂಡ ಇದು ದೀಪ ಹಚ್ಚೋದು ಜಾಸ್ತಿ ಮಾಡಿದರೆ ಆಮೇಲೆ ನನಗೆ ರೋಡಲ್ಲಿ ನಾನು ರೋಡಿಗೆ ಬಂದು ನಿಲ್ತೇನೆ ಅಂತ ಹೇಳ್ಕೊಂಡು ನನಗೆ ಗೊತ್ತಾದ ನಂತರ ನಾನು ಅದನ್ನು ಸ್ಟಾಪ್ ಮಾಡಿದೆ. ಸ್ಟಾಪ್ ಮಾಡಿದ ನಂತರ ಉಂಟಲ್ಲ, ನನಗೆ ಅದ್ರ ನಂತರ ಒಳ್ಳೆಯದಾಗಲಿಕ್ಕೆ ಸ್ಟಾರ್ಟ್ ಆಯಿತು, ಆಯಿತಾ. ಆ ಕಾರಣಕ್ಕೆ ಹೇಳೋದು, ದಯವಿಟ್ಟು ನೀವು ಯಾರ್ದೋ ಮಾತು ಕೇಳಿಕೊಂಡು ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಉಪ್ಪಿನ ದೀಪ ಎಲ್ಲರಿಗೂ ಕೂಡ ಆಗೋದಿಲ್ಲ, ಆಯಿತಾ. ಕೆಲವರಿಗೆ ಏನಾಗಿದೆ ಅಂತ ಹೇಳಿದರೆ, ನಾನು ಮತ್ತೊಂದು ವಿಡಿಯೋ ನೋಡಿದ್ದೆ ಒಬ್ಬರದ್ದು, ಏನಂತ ಹೇಳಿದರೆ, ಉಪ್ಪಿನ ದೀಪ ಹಚ್ಚಿದ ನಂತರ ಮಗುವಿಗೆ ಸ್ವಲ್ಪ ತೊಂದರೆ ಎಲ್ಲ ಅನುಭವಿಸಿದ್ದಾರೆ ಅಂತ ಹೇಳ್ಕೊಂಡು ಆ ಒಂದು ವಿಡಿಯೋ ನೋಡಿದ್ದೆ. ನನಗೆ ಅದನ್ನು ನೋಡುವಾಗ ಕೂಡ ಎಣಿಸ್ತು, ಏನಂತ ಹೇಳಿದರೆ, ಪಾಪ ಅಂದರೆ ನಾವು ಏನೋ ಆಗಬೇಕು ಅಂತ ಹೇಳ್ಕೊಂಡು ಉಪ್ಪಿನ ದೀಪ ಹಚ್ತೇವೆ, ಆ ಮಗುವಿಗೆ ನೋಡಿ, ಆ ಚಿಕ್ಕ ಮಗುವಿಗೆ ಎಂತ ಗೊತ್ತಾಗ್ತದೆ, ಆ ಮಗು ನೋವು ಅನುಭವಿಸ್ತಲ್ವ ಅಂತ ಹೇಳ್ಕೊಂಡು ನನಗೆ ಕೂಡ ಎಣಿಸ್ತು, ಆಯಿತಾ. ಆ ಕಾರಣದಿಂದ ದಯವಿಟ್ಟು ಯಾರು ಕೂಡ ಉಪ್ಪಿನ ದೀಪ ಹಚ್ಚಲಿಕ್ಕೆ ಹೋಗಬೇಡಿ. ನಿಮಗೆ ಒಂದು ವೇಳೆ ನೀವು ಇಷ್ಟು ವರ್ಷದಿಂದ ಉಪ್ಪಿನ ದೀಪ ಹಚ್ಕೊಂಡು ಬರ್ತಿದ್ದೀರಾ, ಅದರಿಂದ ನಿಮಗೆ ಒಳ್ಳೆಯದಾಗಿದೆ ಅಂತ ಹೇಳ್ಕೊಂಡಾದರೆ ನೀವು ಬೇಕಾದರೆ ಮುಂದುವರಿಸ್ಕೊಂಡು ಹೋಗಿ. ನಿಮಗೆ ಉಂಟಲ್ಲ, ಅಂದರೆ ಹಚ್ಕೊಂಡು ಬಂದ ನಂತರ ಕೂಡ ನಿಮಗೆ ಏನು ಕೂಡ ಒಳ್ಳೆಯದಾಗಲಿಲ್ಲ, ನೀವು ಮುಂಚೆ ಇದ್ದ ಹಾಗೆ ಇದ್ದೀರಾ ಅಥವಾ ಅದಕ್ಕಿಂತ ನೀವು ಕೆಳಗಡೆಯೇ ಹೋಗಿದ್ದೀರಾ ಅಂತ ಹೇಳ್ಕೊಂಡಾದರೆ ಆ ಉಪ್ಪಿನ ದೀಪವನ್ನು ಸ್ಟಾಪ್ ಮಾಡಿ, ಹಚ್ಚಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಅದ್ರ ಬದಲು ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಇವಾಗ ನಾನು ಒಂದು ತೋರಿಸ್ತೇನೆ ನೋಡಿ, ಅದನ್ನು ಬೇಕಾದರೆ ನೀವು ಪ್ರತಿ ಶುಕ್ರವಾರ ಮಾಡ್ಬೋದು. ನಿಮಗೆ ಶುಕ್ರವಾರ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ ಅಂಬಿಕಾ ನನಗೆ ಅಂತ ಹೇಳ್ಕೊಂಡಾದರೆ ಅಮಾವಾಸ್ಯೆ ದಿವಸ ಬೇಕಾದರೆ ಮಾಡ್ಬೋದು. ಇದನ್ನು ಮಾಡಿದರೆ ಉಂಟಲ್ಲ, ಇದಕ್ಕೆ ನಿಮಗೆ ಜಾಸ್ತಿ ಕ್ರಮ ಬೇಕಂತ ಇಲ್ಲ, ಜಾಸ್ತಿ ಪದ್ಧತಿ ಬೇಕಂತ ಇಲ್ಲ, ಆಯಿತಾ. ದೀಪದ ನೋಡಿ, ಉಪ್ಪಿನ ದೀಪದಲ್ಲಿ ಯಾವ ರೀತಿ ಅಷ್ಟು ಜಾಗ್ರತೆಯಾಗಿ ಕೆಲಸ ಮಾಡಬೇಕು ನೋಡಿ, ಅಷ್ಟು ಜಾಗ್ರತೆಯಾಗಿ ಇಲ್ಲಿ ಮಾಡಬೇಕಂತ ಹೇಳ್ಕೊಂಡು ಇಲ್ಲ. ಆದ್ದರಿಂದ ನಾನು ಹೇಳೋದು, ನಿಮಗೆ ನಾನು ಮಾಡಲೇಬೇಕು ಅಂತ ಹೇಳ್ಕೊಂಡು ಹೇಳೋದಿಲ್ಲ, ಮಾಡಿದರೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಯಾಕಂತ ಹೇಳಿದರೆ ಇದನ್ನು ಯಾರು ಬೇಕಾದರೆ ಮಾಡ್ಬೋದು. ನಿಮ್ಮ ಜಾತಕದಲ್ಲಿ ದೋಷ ಇರಲಿ, ನಿಮ್ಮ ಜಾತಕದಲ್ಲಿ ತೊಂದರೆ ಇರಲಿ, ನಿಮಗೆ ಏನು ಬೇಕಾದರೆ ಇರಲಿ, ಆದರೆ ಇದನ್ನು ಎಲ್ಲರೂ ಕೂಡ ಮಾಡ್ಬೋದು. ಇದರಿಂದ ಯಾವ ಸಮಸ್ಯೆ ಕೂಡ ಆಗುವುದಿಲ್ಲ ಅಂತ ಹೇಳ್ಕೊಂಡು ನಾನು ಗ್ಯಾರಂಟಿ ಕೊಡ್ತೇನೆ. ಅದು ಏನು ಅಂತ ಹೇಳ್ಕೊಂಡು ತೋರಿಸ್ತೇನೆ ನಾನು. ಈಗ ನಿಮ್ಮ ಮನಸ್ಸಲ್ಲಿ ಒಂದು ವೇಳೆ ಉಪ್ಪಿನ ದೀಪ ಹಚ್ಚಿಡಬೇಕು ಅಂತ ಹೇಳ್ಕೊಂಡು ಎಣಿಸಿದ್ರೆ ಉಂಟಲ್ಲ, ಅದನ್ನು ತೆಗೆದು ಹಾಕಿ, ಉಪ್ಪಿನ ದೀಪ ಹಚ್ಚಲಿಕ್ಕೆ ಹೋಗಬೇಡಿ. ನೀವು ಕಷ್ಟ ಅನುಭವಿಸ್ತೀರಾ, ನಿಮ್ಮ ಮನೆಯವರು ಕಷ್ಟ ಅನುಭವಿಸ್ತಾರೆ, ನಿಮ್ಮ ಮಕ್ಕಳು ಕೂಡ ಕಷ್ಟ ಅನುಭವಿಸ್ತಾರೆ, ಎಲ್ಲರೂ ಕೂಡ ಕಷ್ಟ ಅನುಭವಿಸ್ತಾರೆ. ಆದ್ದರಿಂದ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ನಾನು ತೋರಿಸ್ತೇನೆ ನೋಡಿ, ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಂಡು ಹೇಳ್ತೇನೆ. ಅದಕ್ಕೆ ಏನೆಲ್ಲ ಬೇಕು ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ ನೋಡಿ. ಈ ಕೆಲಸ ಮಾಡಲಿಕ್ಕೆ ನಾನು ಆವಾಗನೇ ಹೇಳಿದೆ, ಶುಕ್ರವಾರ, ಪ್ರತಿ ಶುಕ್ರವಾರ ಶುಕ್ರವಾರ ಬೇಕಾದರೆ ಮಾಡ್ಬೋದು. ನಮಗೆ ಪುರ್ಸೊತ್ತಿಲ್ಲ ಅಂಬಿಕಾ ಅಂತ ಹೇಳುವವರು ಅಮಾವಾಸ್ಯೆ ದಿವಸ ಬೇಕಾದರೆ ಮಾಡ್ಬೋದು. ಏನಂತ ಹೇಳಿದರೆ, ಒಂದು ಮಣ್ಣಿನ ಚಿಕ್ಕ ಮಡಿಕೆ ತಗೊಳ್ಳಿ, ಆಯಿತಾ? ಚಿಕ್ಕ ಮಡಿಕೆ ತಗೊಳ್ಳಿ. ಇದರಿಂದ ನಾವು ತಂತ್ರವನ್ನು ಮಾಡಲಿಕ್ಕೆ ಆಗ್ತದೆ. ನೀವು ಒಂದು ಸಲ ಮಡಿಕೆ ತಗೊಂಡ್ರೆ ಸಾಕಾಗ್ತದೆ, ಆಯಿತಾ? ಈ ಕೆಲಸಕ್ಕೆ ಒಂದು ಸಲ ಮಂತ್ರ ಇದು ತಂತ್ರ ಮಾಡಲಿಕ್ಕೆ ಉಂಟಲ್ಲ, ತಗೊಂಡ್ರೆ ಪ್ರತಿ ಸಲ ಇದನ್ನೇ ಯೂಸ್ ಮಾಡ್ಬೋದು. ಪ್ರತಿ ಶುಕ್ರವಾರ ಶುಕ್ರವಾರ ಇದೇ ಮಡಿಕೆ ಯೂಸ್ ಮಾಡ್ಬೋದು. ಅಥವಾ ನೀವು ಅಮಾವಾಸ್ಯೆ ದಿವಸ ಮಾಡ್ತೀರಾ ಅಂತ ಹೇಳಿದ್ರೆ ಅಮಾವಾಸ್ಯೆ ಅಮಾವಾಸ್ಯೆಗೆ ಇದೇ ಮಡಿಕೆಯನ್ನು ಯೂಸ್ ಮಾಡ್ಬೋದು. ಬಿಟ್ಟರೆ ಹೊಸ ಹೊಸದು ತಗೊಬರ್ಬೇಕಂತ ಹೇಳ್ಕೊಂಡಿಲ್ಲ. ಒಂದು ನಿಮಗೆ ಇದು ಉಂಟಲ್ಲ, ಎಲ್ಲ ಕಡೆ ಸಿಗ್ತದೆ, ಆಯಿತಾ? ಈ ಥರದ್ದು ಒಂದು ಮಣ್ಣಿನ ಮಡಿಕೆ ಎಲ್ಲ ಕಡೆ ಕೂಡ ಸಿಗ್ತದೆ. ನಿಮ್ಮ ಹತ್ರ ಉಂಟಲ್ಲ, ನೀವು ಎಷ್ಟು ದೊಡ್ಡ ಶ್ರೀಮಂತರಾಗಿದ್ರೂ ಕೂಡ, ನಿಮ್ಮ ಎಷ್ಟು ಹಣವಂತರಾಗಿದ್ರೂ ಕೂಡ ಉಂಟಲ್ಲ, ಮಣ್ಣಿನಲ್ಲೇ ಯೂಸ್ ಮಾಡಿ ಬಿಟ್ಟರೆ ಸ್ಟೀಲ್ ಆಗಲಿ, ಬೆಳ್ಳಿ ಆಗಲಿ, ಗಾಜು ಆಗಲಿ ಬಳಸಲಿಕ್ಕೆ ಹೋಗಬೇಡಿ. ಇದು ತಂತ್ರ ಮಾಡಲಿಕ್ಕೆ ನಿಮಗೆ ಮಣ್ಣು ತುಂಬ ಶ್ರೇಷ್ಠ. ಏನು ಮಾಡಬೇಕು ಅಂತ ಹೇಳ್ಕೊಂಡು ನಾನು ಇವಾಗ ನಿಮಗೆ ತೋರಿಸ್ತಾ ಹೋಗ್ತೇನೆ ನೋಡಿ. ನಿಮಗೆ ಈ ತಂತ್ರ ಮಾಡಲಿಕ್ಕೆ ಯಾವುದೆಲ್ಲ ಐಟಮ್ ಬೇಕು ಅಂತ ಹೇಳಿದರೆ, ಇದೊಂದು ಪ್ಲೇಟ್. ನಿಮಗೆ ಮಾಮೂಲಿ ನೀವು ಸ್ಟೀಲ್ ಪ್ಲೇಟ್ ಬೇಕಾದರೆ ಯೂಸ್ ಮಾಡ್ಬೋದು, ಅಥವಾ ಹಿತ್ತಾಳೆದ್ದು ಪ್ಲೇಟ್ ಬೇಕಾದರೆ ಯೂಸ್ ಮಾಡ್ಬೋದು, ನಿಮ್ಮ ಇಷ್ಟ, ಯಾವುದು ಬೇಕಾದರೆ ಯೂಸ್ ಮಾಡಿ. ಒಂದು ಪ್ಲೇಟ್ ತೊಗೊಂಡಿದ್ದೇನೆ. ಆಮೇಲೆ ಏನು ಬೇಕು ಅಂತ ಹೇಳಿದರೆ, ಒಂದು ಮಣ್ಣಿನ ಚಿಕ್ಕ ಮಡಿಕೆ ಸಾಕಾಗ್ತದೆ. ಮಡಿಕೆ ಉಂಟಲ್ಲ, ಇಷ್ಟು ಚಿಕ್ಕದು ಸಾಕಾಗ್ತದೆ. ಮತ್ತೆ ಏನು ಬೇಕಂತ ಹೇಳಿದರೆ ಕಲ್ಲುಪ್ಪು ಬೇಕು, ಆಯಿತಾ? ಕಲ್ಲುಪ್ಪೇ ಬೇಕು. ಮತ್ತು ಪೌಡ್ರ್ ಉಪ್ಪು ತಗೊಳ್ಳಿಕ್ಕೆ ಹೋಗಬೇಡಿ. ಮಹಾಲಕ್ಷ್ಮಿಗೆ ಕಲ್ಲುಪ್ಪೇ ಶ್ರೇಷ್ಠ, ಕಲ್ಲುಪ್ಪು ಇಷ್ಟ, ಆಯಿತಾ? ಕಲ್ಲುಪ್ಪನ್ನು ಮಹಾಲಕ್ಷ್ಮಿಗೆ ಹೋಲಿಸ್ತಾರೆ. ಆ ಕಾರಣದಿಂದ ಕಲ್ಲುಪ್ಪೇ ತಗೊಳ್ಳಿ, ಬಿಟ್ಟರೆ ಪುಡಿ ಉಪ್ಪು ತಗೊಳ್ಳಿಕ್ಕೆ ಹೋಗಬೇಡಿ. ಅದರ ನಂತರ ಏನು ಬೇಕು ಅಂತ ಹೇಳಿದರೆ ಹಸಿ ಹಾಲು ಬೇಕು, ಆಯಿತಾ? ಹಸುವಿನ ಹಾಲಾದರೆ ಉತ್ತಮ. ನಿಮಗೆ ಒಂದು ವೇಳೆ ಹಸುವಿನ ಹಾಲು ಸಿಗುದಿಲ್ಲ ಅಂತ ಹೇಳ್ಕೊಂಡಾದರೆ ಪ್ಯಾಕೆಟ್ ಹಾಲು ಬೇಕಾದರೆ ಯೂಸ್ ಮಾಡಿಕೊಳ್ಳಿ. ಆದರೆ ಹಸುವಿನ ಹಾಲು ಸಿಗ್ತದೆ ಅಂತ ಹೇಳ್ಕೊಂಡಾದರೆ ತುಂಬ ಒಳ್ಳೆಯದು. ಹಸುವಿನ ಹಾಲಾದರೆ ಬಿಸಿ ಮಾಡಲಿಕ್ಕೆ ಹೋಗಬೇಡಿ, ಹಸಿ ಹಸುವಿನ ಹಾಲು ಬೇಕಾಗ್ತದೆ. ಆಮೇಲೆ ಏನು ಬೇಕಾಗ್ತದೆ ಅಂತ ಹೇಳಿದರೆ ಅರಶಿನ ಮತ್ತು ಕುಂಕುಮ ಬೇಕು ಈ ತಂತ್ರ ಮಾಡಲಿಕ್ಕೆ. ಅದರ ನಂತರ ನಾನು ಸ್ವಲ್ಪ ನೋಡಿ ಅರಶಿನ ಹೀಗೆ ತೆಗೆದಿಟ್ಕೊಂಡಿದ್ದೇನೆ. ಯಾಕೆ ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ, ಆಯಿತಾ? ಕ್ರಮಬದ್ಧವಾಗಿ ನಿಮಗೆ ಮಾಡಲಿಕ್ಕೆ ತೋರಿಸ್ತೇನೆ. ಸ್ವಲ್ಪ ಕೂಡ ಭಯ ಬೀಳೋದು ಬೇಡ. ಈ ತಂತ್ರ ಮಾಡಿದರೆ ಯಾರಿಗೂ ಕೂಡ ತೊಂದರೆ ಆಗೋದಿಲ್ಲ. ಮತ್ತು ನೀವು ಹೆದರುವುದು ಬೇಡ, ನಮಗೆ ಇದು ಮಾಡಿದ ನಂತರ ಕಷ್ಟ ಬಂತು, ತೊಂದರೆ ಬಂತು ಅಂತ ಹೇಳ್ಕೊಂಡು ಹೆದರುವುದು ಬೇಡ ನೋಡಿ. ಆಮೇಲೆ ಲವಂಗ ಕೂಡ ತಗೊಂಡಿದ್ದೇನೆ, ಆಯಿತಾ? ಲವಂಗ ಕೂಡ ಪ್ರತಿಯೊಂದು ಕೂಡ ನಾನು ಸರಿಯಾದ ವಿಧಾನದಲ್ಲಿ ನಿಮಗೆ ಹೇಳಿಕೊಡ್ತೇನೆ, ಅದೇ ರೀತಿಯಲ್ಲಿ ಮಾಡಿ ನೋಡಿ. ಫಸ್ಟಿಗೆ ಎಂತ ಮಾಡಬೇಕು ಅಂತ ಹೇಳಿದರೆ, ನಾನು ಹೇಳಿದೆ ನೋಡಿ, ಸ್ವಲ್ಪ ಹಳದಿಯನ್ನು ತೆಗೆದಿಟ್ಕೊಳ್ಳಿ, ಆಯಿತಾ? ಬೇರೆ ತೆಗೆದಿಟ್ಕೊಳ್ಳಿ. ಈ ಹಳದಿ ಬೇರೆ ಇರಬೇಕು, ಈ ಹಳದಿ ಬೇರೆ ಇರಬೇಕು. ಇದಕ್ಕೇನು ಮಾಡಿ ಅಂತ ಹೇಳಿದರೆ, ಹಸಿ ಹಾಲು, ಹಸುವಿನ ಹಾಲನ್ನು ಉಂಟಲ್ಲ, ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು ಈ ಅರಶಿನ ಪೌಡ್ರಿಗೆ, ಅಂದರೆ ಹಳದಿಗೆ ಮಿಕ್ಸ್ ಮಾಡಬೇಕು. ನಾನು ಇದಕ್ಕೆ ಹಾಲಿಂದ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಹಾಲಿಗೆ ಮತ್ತು ನೀರೆಲ್ಲ ಬೆರೆಸಲಿಕ್ಕೆ ಹೋಗಬೇಡಿ, ಆಯಿತಾ? ನೀವು ದೇವರಿಗೆ ಕೆಲಸ ಮಾಡ್ತಾ ಇರೋದಲ್ಲ.
ಒಳ್ಳೆಯ ಹಾಲೆ, ಗಟ್ಟಿ ಅಂದರೆ ದಪ್ಪ ಹಾಲೇ ಇರಲಿ, ಅದಕ್ಕೆ ನೀರೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ತುಂಬ ಹಾಲು ಬೇಕಂತ ಇಲ್ಲ, ಸ್ವಲ್ಪ ಸಾಕಾಗ್ತದೆ. ನೋಡಿ, ಈ ರೀತಿಯಲ್ಲಿ ನಾನು ಅರಶಿನವನ್ನು ಹಾಲಿನಲ್ಲಿ ಕಲಸಿಟ್ಕೊಂಡಿದ್ದೇನೆ. ಇವಾಗ ಏನು ಮಾಡಬೇಕು ಅಂತ ಹೇಳಿದರೆ, ಈ ಮಡಿಕೆ ಆಯಿತಾ, ಮಣ್ಣಿನ ಮಡಿಕೆಗೆ ಏನು ಮಾಡ್ತೇನೆ ಅಂತ ಹೇಳಿದರೆ, ನಾನು ಇದನ್ನು ನೋಡಿ ಇದನ್ನು ಹಾಕ್ತಾಯಿದ್ದೇನೆ. ನೋಡಿ, ನೀವು ಶುಕ್ರವಾರ ಬೇಕಾದರೂ ಮಾಡಿ ಅಥವಾ ಅಮಾವಾಸ್ಯೆ ದಿವಸ ಮಾಡಿ, ನಿಮಗೆ ಯಾವಾಗ ಆಗ್ತದೆ ನೋಡಿ ಆ ಟೈಮಲ್ಲಿ ಮಾಡಿ. ಆದರೆ ಇದುಂಟಲ್ಲ, ನೀವು ಮಾಡಬೇಕಾದ್ರೆ ಗೋಧೂಳಿ ಸಮಯದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಗೋಧೂಳಿ ಸಮಯ ಅಂತ ಹೇಳಿದರೆ ಸೂರ್ಯ ಅಸ್ತ ಆದ ನಂತರ ಹಸುಗಳು ಉಂಟಲ್ಲ, ಹಸುಗಳು ಮೇಯ್ಕೊಂಡು, ಅಂದರೆ ಹೊರಗಡೆ ಹಸುವನ್ನು ಬಿಟ್ಟಿರ್ತಾರಲ್ಲ, ಅದು ಮೇಯ್ದು ಮನೆಗೆ ಬರುವ ಸಮಯವನ್ನು ಗೋಧೂಳಿ ಸಮಯ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಮನೆಗೆ ಬರ್ತದೆ ನೋಡಿ ಹಸು ಪುನಃ ತಿರುಗಿ, ಆ ಸಮಯ ಅಂದರೆ ಸೂರ್ಯ ಅಸ್ತ ಆದ ನಂತರ ಕತ್ತಲೆ ಆಗಿರೋದಿಲ್ಲ, ಸೂರ್ಯ ಅಸ್ತ ಆಗಿರ್ತದೆ ಆಯಿತಾ. ಆ ಸಮಯವನ್ನು ಗೋಧೂಳಿ ಸಮಯ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಸಮಯದಲ್ಲಿ ನೀವು ಇದನ್ನು ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ಸೂರ್ಯ ಇರುವಾಗ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ನೋಡಿ ನಾನು ಫುಲ್ ಮಡಿಕೆಗೆ ಇದನ್ನು ಹಚ್ತಾ ಇದ್ದೇನೆ. ನೋಡಿ, ಇದನ್ನು ಪುನಃ ಯೂಸ್ ಮಾಡ್ಬೋದು ಮಡಿಕೆ. ಮತ್ತು ಒಂದು ಸಲ ಮಡಿಕೆ ಯೂಸ್ ಮಾಡಿದ ನಂತರ ಕಡೆಗೆ ಯೂಸ್ ಇಲ್ಲ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳೋದು ಬೇಡ ಆಯಿತಾ. ಪುನಃ ಪುನಃ ಯೂಸ್ ಮಾಡ್ಬೋದು. ಇವಾಗ ಮಡಿಕೆದು ಒಳಗಡೆ ಕೂಡ ನಾನು ಈ ಅರಶಿನವನ್ನು ನೋಡಿ ಈ ಥರ ಹಾಕ್ತಾ ಇದ್ದೇನೆ. ನೋಡಿ, ಫುಲ್ ಮಡಿಕೆಗೆ ನಾನು ಇವಾಗ ಅರಶಿನವನ್ನು ಹಾಕಿದ್ದೇನೆ. ನೋಡಿ, ಇವಾಗ ಏನು ಮಾಡ್ತಿದ್ದೇನೆ ಅಂತ ಹೇಳಿದರೆ, ಈ ಮಡಿಕೆಗೆ ಉಂಟಲ್ಲ ನಾನು ಕುಂಕುಮದ ಬೊಟ್ಟನ್ನು ಇಡ್ತೇನೆ. ನೋಡಿ, ಈ ರೀತಿಯಲ್ಲಿ ನೀವು ಸುತ್ತ ಕುಂಕುಮದ ಬೊಟ್ಟನ್ನು ಇಡಿ. ನೀವು ಅಂದರೆ ಇಷ್ಟೇ ಇಡಬೇಕು ಅಂತ ಹೇಳ್ಕೊಂಡಿಲ್ಲ ಆಯಿತಾ. ಮಡಿಕೆ ಅಂದರೆ ಕೆಲವುದು ಮಡಿಕೆ ಚಿಕ್ಕದಿರ್ತದೆ, ಕೆಲವು ಮಡಿಕೆ ಸ್ವಲ್ಪ ದೊಡ್ಡದಿರ್ತದಲ್ವ, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು ಆಯಿತಾ. ಅಂದರೆ ಮಡಿಕೆ ಮಾತ್ರ ತರುವಾಗ ಉಂಟಲ್ಲ, ಒಂದು ಮಡಿಕೆ ತಗೊಬರ್ಲಿಕ್ಕೆ ಹೋಗಬೇಡಿ ಮನೆಗೆ, ಎರಡು ಮಡಿಕೆ ತಗೊಬರಬೇಕು ಆಯಿತಾ. ಒಂದು ಮಡಿಕೆ ಮನೆ ಒಳಗೆ ತರಬಾರ್ದು. ನೋಡಿ, ಇಲ್ಲಿ ಕೆಳಗಡೆ ಕೂಡ ಇದೇ ರೀತಿಯಲ್ಲಿ ನಾನು ಕುಂಕುಮವನ್ನು ಹಚ್ತಾ ಇದ್ದೇನೆ. ನೋಡಿ, ಇವಾಗ ಇಲ್ಲಿ ಕೂಡ ಆಯಿತಾ, ಇಲ್ಲಿ ಕೂಡ ಕುಂಕುಮವನ್ನು ನಾಲ್ಕು ದಿಕ್ಕಿಗೆ ಕೂಡ ಹಾಕ್ತಾ ಇದ್ದೇನೆ. ನೋಡಿ, ಇವಾಗ ಕುಂಕುಮವನ್ನು ಹಾಕಿ ಆಯಿತು. ನೋಡಿ, ನಾನಿಲ್ಲಿಗ 3 ವೀಳ್ಯದೆಲೆ ತಗೊಂಡಿದ್ದೇನೆ. 3 ವೀಳ್ಯದೆಲೆಯನ್ನು ಏನು ಮಾಡ್ತೇನೆ ಅಂತ ಹೇಳಿದರೆ, ಇದ್ರದ್ದು ಪ್ಲೇಟ್ ಉಂಟಲ್ಲ ನಾನು ಹೇಳಿದೆ ನೋಡಿ, ಅದರಲ್ಲಿ ಈ ಥರ ವೀಳ್ಯದೆಲೆಯನ್ನು 3 ವೀಳ್ಯದೆಲೆಯನ್ನು ಕೂಡ ಇಟ್ಟು ಅದರ ಮೇಲೆ ಮಧ್ಯದಲ್ಲಿ ಈ ಮಡಿಕೆಯನ್ನು ಇಡ್ತಾ ಇದ್ದೇನೆ ಆಯಿತಾ. ಮಡಿಕೆಯನ್ನು ಇಟ್ಟು ಏನು ಮಾಡಬೇಕು ಅಂತ ಹೇಳಿದರೆ, ಈ ಕಲ್ಲುಪ್ಪನ್ನು ಈ ಮಡಿಕೆ ಒಳಗೆ ತುಂಬಬೇಕು. ತುಂಬಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸು ಆಯಿತಾ. ನಮ್ಮ ಮೇಲೆ ಏನೇ ಕೋಪ ನಿಮ್ಮ ಹತ್ರ ನಿಮಗೆ ಇದ್ದರೂ ಕೂಡ, ನಮ್ಮಿಂದ ನಿಮಗೆ ಏನೇ ಬೇಸರ ಆಗಿದ್ರೂ ಕೂಡ ಅದನ್ನು ಕ್ಷಮಿಸಿ ನಮ್ಮ ಮನೆಯಲ್ಲಿ ನೆಲೆಸು ಅಂತ ಹೇಳ್ಕೊಂಡು ಈ ಮಡಕೆ ಒಳಗಡೆ ಉಪ್ಪನ್ನು ತುಂಬಬೇಕು ಆಯಿತಾ. ನೀವು ನಿಮಗೆ ಅಂದರೆ ನಿಮಗೆ ಗೊತ್ತಿರ್ತಲ್ಲ ನಿಮ್ಮ ಯಾವ ತಪ್ಪಿಂದ ಮಹಾಲಕ್ಷ್ಮಿ ಮನೆ ಬಿಟ್ಟು ಹೋಗಿದ್ದಾಳೆ, ನೀವು ಏನು ತಪ್ಪು ಮಾಡಿದ್ದೀರಾ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರ್ತಲ್ಲ, ಅದನ್ನೆಲ್ಲ ತಪ್ಪನ್ನು ಕ್ಷಮಿಸು ಅಂತ ಹೇಳ್ಕೊಂಡು ಕಲ್ಲುಪ್ಪನ್ನು ಏನು ಮಾಡಿ ಅಂತ ಹೇಳಿದ್ರೆ ಇದರೊಳಗೆ ಹಾಕಿ, ಆಮೇಲೆ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸು, ನಮ್ಮ ಮನೆ ಬಿಟ್ಟು ಯಾವ ಕಾರಣಕ್ಕೂ ಕೂಡ ಹೋಗಬೇಡ ಅಂತ ಹೇಳ್ಕೊಂಡು ಹೇಳಿ ಹೇಳಿ ಈ ಕಲ್ಲುಪ್ಪನ್ನು ಇದರ ಒಳಗಡೆ ತುಂಬಿಸಿ. ನೋಡಿ, ಈ ರೀತಿಯಲ್ಲಿ ಕಲ್ಲುಪ್ಪನ್ನು ಹಾಕಿ. ನೋಡಿ, ನಾನು ಉಪ್ಪನ್ನು ಹಾಕಿದ್ದೇನೆ. ಇಲ್ಲಿ ಸೈಡಲ್ಲಿ ಬಿದ್ದರೆ ಎಂತ ಆಗೋದಿಲ್ಲ ಆಯಿತಾ, ಅದಕ್ಕೆ ನೀವು ಭಯ ಬೀಳೋದು ಬೇಡ, ಕೆಳಗಡೆ ಬಿದ್ದಿದೆ ಅಂತ ಹೇಳ್ಕೊಂಡು ಏನೂ ಆಗೋದಿಲ್ಲ. ನೋಡಿ, ಈ ಥರದ್ದು ಮೊಗ್ಗು ಬಂದಿರೋದು ಆಯಿತಾ, ಮೊಗ್ಗು ಬಂದಿರುವ ಲವಂಗವನ್ನು ತಗೊಳ್ಬೇಕು. ಎಷ್ಟು ಲವಂಗ ಬೇಕು ಅಂತ ಹೇಳಿದರೆ 7 ಲವಂಗ ಬೇಕು. ಈ ಕೆಲಸ, ಈ ತಂತ್ರ ಮಾಡಲಿಕ್ಕೆ 7 ಲವಂಗ ಬೇಕು. ನೆನ್ಪಿಟ್ಕೊಳ್ಳಿ, ಮೊಗ್ಗು ಇರುವುದನ್ನು ಮಾತ್ರ ತಗೊಳ್ಳಿ, ಮೊಗ್ಗು ಇಲ್ಲದಿರುವ ಲವಂಗ ಈ ಕೆಲಸಕ್ಕೆ ಬರುವುದಿಲ್ಲ. ನೋಡಿ, ನಾನು 7 ಲವಂಗ ತಗೊಂಡಿದ್ದೇನೆ. ಈ ಲವಂಗವನ್ನು ಈ ಉಪ್ಪಿನಲ್ಲಿ ಹಾಕ್ತೇನೆ ಆಯಿತಾ. ಉಪ್ಪಿನಲ್ಲಿ ಈ ರೀತಿಯಲ್ಲಿ ಚುಚ್ಚಿದರೆ ಸಾಕಾಗ್ತದೆ. ಮತ್ತು ತುಂಬ ಹೀಗೆ ಹೀಗೆ ಎಲ್ಲ ಹಾಕಲಿಕ್ಕೆ ಹೋಗ್ಬೇಡಿ, ಯಾಕಂತ ಹೇಳಿದ್ರೆ ಅದು ಬಿದ್ದು ಹೋದರೆ ಕಷ್ಟ. ಹೀಗೆ ಚುಚ್ಚಿದ್ರೆ ಉಂಟಲ್ಲ, ಅದು ಅದರ ಒಳಗಡೆಯೇ ಇರ್ತದೆ ಅಲ್ವಾ. ನೋಡಿ, ಈ ಥರದಲ್ಲಿ ಲವಂಗವನ್ನು ಹಾಕಬೇಕು. ನೋಡಿ, ಹೀಗೆ ನಾನು ಹಾಕಿದೆ ನೋಡಿ, ಈ ರೀತಿಯಲ್ಲಿ ಲವಂಗವನ್ನು 7 ಲವಂಗವನ್ನು ಹಾಕಿ ಅದರ ನಂತರ ಏನು ಮಾಡಬೇಕು ಅಂತ ಹೇಳಿದರೆ ಇದರ ಮೇಲೆ ಉಂಟಲ್ಲ ಅರಶಿನ ಮತ್ತು ಕುಂಕುಮವನ್ನು ಹಾಕಬೇಕು. ನೋಡಿ, ಹೀಗೆ ಅರಶಿನ ಮತ್ತು ಕುಂಕುಮವನ್ನು ಹಾಕಿ ಅದ್ರ ನಂತರ ಏನು ಮಾಡಬೇಕು ಅಂತ ಹೇಳಿದರೆ ಎಲೆ ಕೂಡ ಸೇರಿಸಿ ಆಯಿತಾ. ನೀವು ದೇವರ ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು ಇದನ್ನು, ಇಲ್ಲ ಅಂತ ಹೇಳಿದರೆ ನೀವು ಹೊರಗಡೆ ಬೇಕಾದರೆ ಮಾಡ್ಬೋದು. ಅಂದರೆ ಹೊರಗಡೆ ಅಂತ ಹೇಳಿದರೆ ಲಿವಿಂಗ್ ರೂಮಲ್ಲಿ ನಾನು ಹೇಳ್ತಾ ಇರೋದು. ಅಂದರೆ ಎಲ್ಲರಿಗೂ ಕೂಡ ದೇವರ ಮನೆ ಇರುವುದಿಲ್ಲಲ್ಲ, ಆದ್ದರಿಂದ ಈಗ ನಮ್ಮ ಥರದ್ದು ಪರಿಸ್ಥಿತಿ ಕೆಲವರಿಗೆ ಇರ್ತದೆ. ಏನಂತ ಹೇಳಿದರೆ ಬಾಡಿಗೆ ಮನೆ ಅನ್ನುವಾಗ ಉಂಟಲ್ಲ, ಎಲ್ಲರೂ ಕೂಡ ದೇವರ ಮನೆ ಮಾಡುವುದಿಲ್ಲ. ಅಂದರೆ ಎಲ್ಲ ಜಾತಿಯ ಜನರು ಕೂಡ ಬರ್ತಾರಲ್ವ ಬಾಡಿಗೆ ಮನೆಯಲ್ಲಿ, ಅವರಿಗೆ ಎಲ್ಲರಿಗೂ ದೇವರ ಮನೆ ಅವಶ್ಯಕತೆ ಇರುವುದಿಲ್ಲ ಅಂತ ಹೇಳ್ಕೊಂಡು ಅವರು ಮಾಡುವಾಗಲೇ ದೇವರ ಮನೆ ಇಟ್ಟಿರುವುದಿಲ್ಲ. ನೀವು ಈಗ ಎಷ್ಟು ಬೇಕಾದರೆ ಮನೆ ಹುಡುಕ್ಲಿಕ್ಕೆ ಹೋಗಿ, ಅಪಾರ್ಟ್ಮೆಂಟ್ಗೆ ಹೋಗಿ, ಎಲ್ಲಿ ಬೇಕಾದರೆ ಹೋಗಿ, ಅಲ್ಲಿ ದೇವರ ಮನೆ ಇರುವುದಿಲ್ಲ. ನಾವೇ ಒಂದು ಸಪ್ರೇಟಾಗಿ ದೇವರಿಗೆ ಅಂತ ಹೇಳ್ಕೊಂಡು ಮಾಡಿರಬೇಕಲ್ಲ, ಆದ್ದರಿಂದ ಹೇಳೋದು. ಈ ಥರ ಮಾಡಿ ಆದ ನಂತರ ಏನು ಮಾಡಿ ಅಂತ ನೋಡಿ, ಇದನ್ನುಂಟಲ್ಲ ನೀವು ದೇವರ ಮನೆಯಲ್ಲಿ ಮಹಾಲಕ್ಷ್ಮಿ ಎದುರುಗಡೆ ಇಡಬೇಕಂತ ಹೇಳ್ಕೊಂಡು ಇಲ್ಲ ಆಯಿತಾ. ಅಂದರೆ ನೀವು ಮಹಾಲಕ್ಷ್ಮಿ ಎದುರುಗಡೆ ಆಲ್ರೆಡಿ ಒಂದೊಂದು ರೂಪಾಯಿ ಕಾಯಿಂದು ನೀವು ನಾನು ಹೇಳಿದ್ದೆ ನೋಡಿ, ಆ ಹಣದ ಮಂತ್ರ ಹೇಳ್ಕೊಂಡು ಹಾಕಿ ಅಂತ ಹೇಳ್ಕೊಂಡು ಅದನ್ನು ನೀವು ಆಲ್ರೆಡಿ ಒಂದು ಹರಿವಾಣದಲ್ಲಿ ಹಾಕಿರ್ತೀರ. ಆ ಕಾರಣಕ್ಕೆ ಪುನಃ ಇದನ್ನು ಮಹಾಲಕ್ಷ್ಮಿ ಎದುರುಗಡೆ ಇರಬೇಕಂತ ಇಲ್ಲ. ನೀವು ದೇವರ ಕೋಣೆಯಲ್ಲಿ ಈ ರೀತಿಯಲ್ಲಿ ಇಟ್ಟರೆ ಕೂಡ ಸಾಕಾಗ್ತದೆ. ನೋಡಿ, ಹೀಗೆ ಇಟ್ಟು ಕೂಡ ಇಟ್ಟರೆ ಸಾಕಾಗ್ತದೆ. ಇಟ್ಕೊಂಡುಂಟಲ್ಲ ನೀವು ದೇವರ ಹತ್ರ ಬೇಡ್ಕೊಂಡ್ರೆ ಸಾಕಾಗ್ತದೆ. ಅಂದರೆ ನಿಮ್ಮ ಮನೆಯ ಪರಿಸ್ಥಿತಿ ಸರಿಯಾಗಬೇಕು ಅಂತ ಹೇಳ್ಕೊಂಡು ಆ ರೀತಿಯಲ್ಲಿ ಇಟ್ಟು ಬಿಟ್ಟರೆ ಆಯಿತು.
ನೋಡಿ, ಅದನ್ನು ನೀವು ಪೂಜೆ ಸಮಯದಲ್ಲಿ, ಅಂದರೆ ನೀವು ಪೂಜೆ ಮಾಡ್ತೀರಲ್ಲ ಶುಕ್ರವಾರ ದಿವಸ ಅಥವಾ ಅಮಾವಾಸ್ಯೆ ದಿವಸ ಸಾಯಂಕಾಲ ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ಅಲ್ಲಿ ಇಟ್ಟು ದೇವರ ಹತ್ರ ಇಟ್ಟು ಬೇಕಾದ್ರೆ ಒಂದು ಹೂವು ಬೇಕಾದರೆ ಹಾಕ್ಬೋದು. ಹೂವು ಹಾಕೋದಿಲ್ಲ ಅಂತ ಹೇಳ್ಕೊಂಡು ಆದರೂ ಕೂಡ ಪರವಾಗಿಲ್ಲ, ಅಷ್ಟೇ ಇಟ್ಟರೆ ಸಾಕಾಗ್ತದೆ. ನೀವು ಮಾತ್ರ ಮನಸ್ಸಿನಲ್ಲಿ ಯಾವತ್ತೂ ಬೇಡ್ಕೊಳ್ಬೇಕು ಏನಂತ ಹೇಳಿದರೆ, ಶಾಶ್ವತವಾಗಿ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸಬೇಕು. ನಮ್ಮಿಂದ ಏನಾದರೂ ನಿಮಗೆ ಬೇಸರ ಆಗಿ ನೀವು ನನ್ನ ಮನೆ ಬಿಟ್ಟು ಹೋಗಿದ್ರು ನಮ್ಮ ಮನೆಗೆ ಪುನಃ ಬಂದು ನೆಲೆಸಬೇಕು ಅಂತ ಹೇಳ್ಕೊಂಡು ದೇವರ ಹತ್ರ ಬೇಡಬೇಕು. ಮತ್ತು ನಮಗೆ ಹಣದ ಪ್ರಾಬ್ಲಮ್ ಆಗಬಾರ್ದು, ಹಣದ ಅಭಾವ ಆಗಬಾರ್ದು. ಪ್ರತಿಯೊಂದಕ್ಕೂ ಕೂಡ ಅಂದರೆ ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಹಣ ನೀವು ಕೊಡಬೇಕು ಅಂತ ಹೇಳ್ಕೊಂಡು ದೇವರ ಹತ್ರ ಬೇಡಬೇಕು. ಮತ್ತೆ ಉಂಟಲ್ಲ, ದೇವರ ಹತ್ರ ನೀವು ಯಾವತ್ತೂ ಕೂಡ ಒಂದೇ ಬೇಡ್ಕೋಬೇಕು ಏನಂತ ಹೇಳಿದ್ರೆ, ನಮಗೆ ಹಣದ ತೊಂದರೆ ಆಗಬಾರ್ದು, ಹಣದ ಸಮಸ್ಯೆ ಬರಬಾರ್ದು, ನಮ್ಮ ಹತ್ರ ಯಾವತ್ತೂ ಕೂಡ ಹಣ ಇರಬೇಕು ಅಂತ ಹೇಳ್ಕೊಂಡು ನೀವು ಮನಸ್ಸಿನ ಮೂಲೆಯಲ್ಲಿ ಕೂಡ ಆಲೋಚನೆ ಮಾಡಲಿಕ್ಕೆ ಹೋಗಬಾರ್ದು. ನಮಗೆ ತೊಂದರೆ ಬಂದರೆ, ನಮಗೆ ಸಾಲ ಆದರೆ, ನಮಗೆ ಕಷ್ಟ ಆದರೆ ಅಂತ ಹೇಳ್ಕೊಂಡು ಯಾವ ಕಾರಣಕ್ಕೂ ಆಲೋಚನೆ ಮಾಡಬಾರ್ದು. ನೀವು ಶುಕ್ರವಾರ ಶುಕ್ರವಾರ ಈ ಕೆಲಸ ಮಾಡುವಾಗ ಏನು ಮಾಡಬೇಕು ಅಂತ ಹೇಳಿದರೆ, ಈ ಶುಕ್ರವಾರ ನಾನು ಮಾಡಿದ್ದೇನೆ, ನೆಕ್ಸ್ಟ್ ಶುಕ್ರವಾರ ನನಗೆ ಚೇಂಜಸ್ ಆಗೋದು ಗೊತ್ತಾಗ್ತದೆ, ನಮ್ಮ ಮನೆ ಚೇಂಜಸ್ ಆಗ್ತದೆ, ನಮ್ಮ ಮನೆಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಎಣಿಸ್ಕೊಂಡು ಪ್ರತಿ ವಾರ ಮಾಡಿ. ಇಲ್ಲ ಅಂತ ಹೇಳಿದರೆ ಅಮಾವಾಸ್ಯೆ ದಿವಸ ಮಾಡಿ. ಇದರಿಂದ ನೋಡಿ ನಿಮಗೆ ಒಳ್ಳೆಯದಾಗ್ತದೆ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ಆ ಮಡಿಕೆಯನ್ನು ನಾನು ಹೇಳಿದ್ದೇನೆ ವಾಪಸ್ ಯೂಸ್ ಮಾಡ್ಬೋದು ಅಂತ. ನೀವು ಶುಕ್ರವಾರದಿಂದ ಶುಕ್ರವಾರಕ್ಕೆ ಚೇಂಜ್ ಮಾಡ್ತೀರಾ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನಿಮಗೆ ಅಂದರೆ ಒಂದು ದಿನ ಬೇಕಾದರೆ ಇಡ್ಬೋದು. ಶುಕ್ರವಾರ ಇಟ್ಟು ಶನಿವಾರ ಬೇಡ, ಭಾನುವಾರ ದಿವಸ ಆ ಉಪ್ಪನ್ನು ಯಾವುದಾದ್ರೂ ಮರದ ಕೆಳಗಡೆ ಹಾಕಿ ಬರ್ಬೋದು ಅಥವಾ ಹರಿಯುವ ನೀರಿಗೆ ಹಾಕಿ ಬರ್ಬೋದು. ಆದರೆ ಟಾಯ್ಲೆಟ್ಗೆಲ್ಲ ಹಾಕಲಿಕ್ಕೆ ಹೋಗಬೇಡಿ ಆಯಿತಾ. ಟಾಯ್ಲೆಟ್ಗಾಗಲಿ ಸಿಂಕ್ಗಾಗಲಿ ಹಾಕಲಿಕ್ಕೆ ಹೋಗಬೇಡಿ, ಮರದ ಕೆಳಗೆ ಅಥವಾ ಹರಿಯುವ ನೀರಿಗೆ ಹಾಕಿ ಬನ್ನಿ. ಎರಡನೇದೇನಂತ ಹೇಳಿದರೆ, ನೀವು ಅಮಾವಾಸ್ಯೆ ದಿವಸ ಮಾಡ್ತೀರಾ ಅಂತ ಹೇಳಿದರೆ, ಅಮಾವಾಸ್ಯೆ ಕಳೆದ ನೆಕ್ಸ್ಟ್ ಡೇ ಉಂಟಲ್ಲ, ಅದು ಮಾರನೇ ದಿವಸ ಅಂದರೆ ಶುಕ್ರವಾರ ಆಗಿದ್ರೆ ಉಂಟಲ್ಲ, ಅಮಾವಾಸ್ಯೆ ಅಂದರೆ ಗುರುವಾರ ಬಂದಿದ್ದು ಶುಕ್ರವಾರ ಇದು ಆಗಿದ್ರೆ ಉಂಟಲ್ಲ ನೆಕ್ಸ್ಟ್ ಡೇ, ಆ ದಿವಸ ಶುಕ್ರವಾರ ಎಸಿಲಿಕ್ಕೆ ಹೋಗಬೇಡಿ. ಶನಿವಾರ ಅಥವಾ ಭಾನುವಾರ, ಅಂದರೆ ಶನಿವಾರನೂ ಬೇಡ, ಭಾನುವಾರ ಎಸೆದು ಬನ್ನಿ. ಆದಷ್ಟು ಭಾನುವಾರ ಹಾಕೊಂಡು ಹಾಕಿ ಬರೋದು ಒಳ್ಳೇದಂತ ಹೇಳ್ಕೊಂಡು ಆ ಥರ ಮಾಡಿ. ಮತ್ತು ಆ ಮಡಿಕೆಯನ್ನು ಪುನಃ ನೀವು ತೊಳೆದು ಉಂಟಲ್ಲ, ನೀವು ನೆಕ್ಸ್ಟ್ ವಾಪಸ್ ಇದಕ್ಕೆ ಯೂಸ್ ಮಾಡ್ಬೋದು. ವೀಳ್ಯದೆಲೆ ಕೂಡ ಹಾಗೆ, ಬರೀ ಉಪ್ಪನ್ನು ಮಾತ್ರ ಹಾಕುವ ಬದಲು ವೀಳ್ಯದೆಲೆ ಕೂಡ ಹೊರಗಡೆ ಹಾಕಿ ಬನ್ನಿ. ಅದರಲ್ಲಿ ಇರುವುದು ಎಲ್ಲದು, ಲವಂಗ ಎಲ್ಲದೂ ಕೂಡ ನೀವು ಹೊರಗಡೆ ಹಾಕಿ ಬರಬೇಕು. ಮತ್ತು ವೀಳ್ಯದೆಲೆ ಒಂದು ವೇಳೆ ನಿಮ್ಮ ಮನೇಲಿ ಅಂದರೆ ಇಟ್ಟು ಕೂಡಲೇ ಉಂಟಲ್ಲ, ಸ್ವಲ್ಪ ಅಂದರೆ ಸೆಕೆಗಾಲ ಎಲ್ಲ ಇದ್ದರೆ ಉಂಟಲ್ಲ, ಬೇಸಿಗೆಗಾಲದೆಲ್ಲ ಇದ್ದರೆ ಏನಾಗುತ್ತೆ ಅಂತ ಹೇಳಿದರೆ ವೀಳ್ಯದೆಲೆ ಬಾಡಿ ಹೋಗ್ತದೆ ಅಂತ ಹೇಳ್ಕೊಂಡಾದರೆ ನೀವು ಬೇಕಾದರೆ ಪ್ರತಿದಿನ ಚೇಂಜ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ನಿಮಗೆ ಅದು ಬಾಡಿ ಹೋಗಿದೆ ಅಥವಾ ಅರಶಿನ ಬಣ್ಣಕ್ಕೆ ಬಂದಿದೆ ಅಂತ ಹೇಳ್ಕೊಂಡು ಆಗುವಾಗ ಬೇಕಾದರೆ ಚೇಂಜ್ ಮಾಡ್ಬೋದು. ಏನು ಪ್ರಾಬ್ಲಮ್ ಆಗಲಿಲ್ಲ, ಎಲೆ ಚೆನ್ನಾಗೇ ಇದೆ, ಒಂದು ವಾರ ತನಕನೂ ಚೆನ್ನಾಗಿದೆ ಅಂತ ಹೇಳ್ಕೊಂಡಿದ್ರೆ ಹಾಗೆ ಇಡ್ಬೋದು. ಯಾಕಂತ ಹೇಳಿದರೆ ನಾವು ಇದನ್ನು ನೀರಲ್ಲಿ ಹಾಕಿ ಇಡುವುದಿಲ್ಲ ಅಲ್ವಾ, ಹೊರಗಡೆ ಇಟ್ಟಿರ್ತೇವಲ್ಲ, ಆದ್ದರಿಂದ ಸ್ವಲ್ಪ ಬಾಡಿ ಹೋಗುವ ಚಾನ್ಸಸ್ ಇರ್ತದೆ. ಬಾಡಿ ಹೋದರೆ ಬೇಕಾದರೆ ಚೇಂಜ್ ಮಾಡಿ. ಅಂದರೆ ನೀವು ಒಂದು ವಾರದಿಂದ ವಾರಕ್ಕೆ ಚೇಂಜ್ ಮಾಡ್ತೀರ ಅಂತ ಹೇಳ್ಕೊಂಡಾದರೆ.
ಶುಕ್ರವಾರದಿಂದ ನೀವು ಶುಕ್ರವಾರಕ್ಕೆ ಇದನ್ನು ಚೇಂಜ್ ಮಾಡ್ತೀರಾ ಅಂತ ಹೇಳ್ಕೊಂಡಾದರೆ ಈ ಉಪ್ಪನ್ನು ಉಂಟಲ್ಲ, ನೀವು ಗುರುವಾರ ದಿವಸವೇ ಚೇಂಜ್ ಮಾಡಿಕೊಂಡು ತಗೊಬನ್ನಿ. ಶುಕ್ರವಾರ ಹಾಕಲಿಕ್ಕೆ ಹೋಗಬೇಡಿ. ನೀವೇನು ಮಾಡಿ ಅಂತ ಹೇಳಿದ್ರೆ ಗುರುವಾರ ರಾತ್ರಿಯೇ ಉಂಟಲ್ಲ ಇದೆಲ್ಲ ಮಾಡಿ ಶುಕ್ರವಾರಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಶುಕ್ರವಾರ ಉಪ್ಪನ್ನು ಹೊರಗಡೆ ಹಾಕಲಿಕ್ಕೆ ಹೋಗಬೇಡಿ. ವಾರದಿಂದ ವಾರಕ್ಕೆ ಮಾಡಲಿಕ್ಕೆ ಇಷ್ಟ ಇರುವವರು ಆಯಿತಾ. ಈ ಕೆಲಸ ಮಾಡಿ ನೋಡಿ, ಆವಾಗ ನೋಡಿ ನಿಮಗೆ ಒಳ್ಳೆಯದಾಗ್ತದೆ. ಇದರಿಂದ ಯಾರಿಗೂ ಕೂಡ ಸಮಸ್ಯೆ ಆಗೋದಿಲ್ಲ. ಯಾಕಂತ ಹೇಳಿದರೆ ತುಂಬ ಇದು ಪದ್ಧತಿ ಕೂಡ ಇಲ್ಲ, ಹಾಗೇ ಮಾಡಬೇಕು ಹೀಗೇ ಮಾಡಬೇಕು, ಅದೇ ಸಮಯದಲ್ಲಿ ಮಾಡಬೇಕು ಇದೇ ಸಮಯದಲ್ಲಿ ಮಾಡಬೇಕು ಅಂತ ಹೇಳ್ಕೊಂಡಿಲ್ಲ. ನೀವು ಕೆಲಸ ಬಿಟ್ಟು ಬಂದ ನಂತರ ಬೇಕಾದರೆ ಮಾಡ್ಬೋದು. ಗೋಧೂಳಿ ಸಮಯ ನಿಮಗೆ ಅಂದರೆ ಆ ಟೈಮಲ್ಲಿ ನೀವು ಕೆಲಸಕ್ಕೆ ಹೋಗಿರ್ತೀರ, ನಮಗೆ ಕೆಲಸಕ್ಕೆ ಇದು ಆ ಟೈಮಲ್ಲಿ ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಕೆಲಸ ಬಿಟ್ಟು ಬಂದ ನಂತರ ಬೇಕಾದರೆ ಆರಾಮಾಗಿ ಪೂಜೆ ಮಾಡ್ಬೋದು, ಏನೂ ಕೂಡ ತೊಂದರೆ ಆಗೋದಿಲ್ಲ. ಇದರಿಂದ ಎಂಥ ಸಹ ತೊಂದರೆ ಆಗೋದಿಲ್ಲ. ಬೆಳಿಗ್ಗೆ ಬೇಗನೆ ಎದ್ದು ಮಾಡಬೇಕು ಅದು ಕೂಡ ಇಲ್ಲ ಆಯಿತಾ. ನೀವು ಮಾಡಿ ನೋಡಿ, ಆವಾಗ ನಿಮ್ಮದು ಜೀವನ ಚೇಂಜಸ್ ಆಗ್ತಾಯಿಲ್ಲ. ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ತಪ್ಪನ್ನು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಅದರ ಬದಲಿಗೆ ಆಯಿತಾ, ಉಪ್ಪಿನ ದೀಪದ ಬದಲಿಗೆ ಈ ಸುಲಭದಲ್ಲಿ ನೀವು ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದು ಹೇಗೆ ಅಂತ ಹೇಳ್ಕೊಂಡು ಕೂಡ ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರು ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.